ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯ 1ರಿಂದ 5ರವರೆಗಿನ ಕಾಮಗಾರಿಯಲ್ಲಿ ಭಾರೀ ಅವ್ಯವಹಾರ ನಡೆದಿದ್ದು, ಈ ಬಗ್ಗೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ರೈತ ಮುಖಂಡ ಎಸ್ ಮೊಹಮ್ಮದ್ ಸಾದಿಕ್ ನೀಡಿದ್ದ ದೂರಿನ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ತಾಂತ್ರಿಕ ವಿಭಾಗದ ಅಧಿಕಾರಿಗಳು ಪರಿಶೀಲನೆ ಆರಂಭಿಸಿದ್ದಾರೆ. ಈ ಸಂಬಂಧ ಶುಕ್ರವಾರ ಕರ್ನಾಟಕ ಲೋಕಾಯುಕ್ತ ತಾಂತ್ರಿಕ ವಿಭಾಗದ ತನಿಖಾಧಿಕಾರಿಯವರು ಸಕಲೇಶಪುರದ ಕಾರ್ಯನಿರ್ವಾಹಕ ಇಂಜಿನಿಯರಿಂಗ್ ವಿಶ್ವೇಶ್ವರಯ್ಯ ಜಲನಿಗಮ ಎತ್ತಿನಹೊಳೆ ಯೋಜನೆ ವಿಭಾಗ ನಂಬರ್ 1 ಇವರ ಕಚೇರಿಗೆ ಆಗಮಿಸಿ ಸಂಬಂಧಿಸಿದ ದಾಖಲೆ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ತನಿಖೆಗೆ ಎಲ್ಲ ರೀತಿಯ ಸಹಕಾರ ನೀಡುವಂತೆ ಇಳಿಗೆ ಸೂಚಿಸಿರುವ ಅವರು, ದೂರಿನಲ್ಲಿರುವ ಆಪಾದನೆಗಳ ಕುರಿತು ಹೆಚ್ಚಿನ ಸಾಕ್ಷಿ ಆಧಾರಗಳೇನಾದರೂ ಇದ್ದಲ್ಲಿ ಸ್ಥಳ ಪರಿಶೀಲನೆ ವೇಳೆ ಸಲ್ಲಿಸಲು ತಿಳಿಸಿ ಹೋಗಿದ್ದಾರೆ. ಎತ್ತಿನಹೊಳೆ ಯೋಜನೆ ಕಾಮಗಾರಿ ಆರಂಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಸುಪರ್ದಿಯಲ್ಲಿ ಮರಳು ಬ್ಲಾಕ್ಗಳಿಂದ ಸುಮಾರು 45,000 ಕ್ಯೂಬಿಕ್ ಮೀಟರ್ ಮರಳು, ಅಂದರೆ 4,500 ಲೋಡನ್ನು ಕಳ್ಳತನದ ಮಾರ್ಗವಾಗಿ ಯೋಜನೆಗೆ ಬಳಕೆ ಮಾಡಲಾಗಿದೆ. ಇದರಲ್ಲಿ ಯೋಜನೆ ಹೊಣೆ ಹೊತ್ತಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಶಾಮೀಲಾಗಿದ್ದಾರೆ. ಅಕ್ರಮವಾಗಿ ಮೇಲ್ಕಂಡ ಪ್ರಮಾಣದ ಮರಳನ್ನು ಪಡೆದಿರುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ಭಾರೀ ನಷ್ಟವಾಗಿದೆ ಎಂದು ಮೊಹಮ್ಮದ್ ಸಾದಿಕ್ 2018ರಲ್ಲೇ ಲೋಕಾಯುಕ್ತಕ್ಕೆ ದೂರು ನೀಡಿದ್ದರು. ಮರಳು ಬಳಕೆಯಲ್ಲಿ ವ್ಯಾಪಕ ದುರ್ಬಳಕೆ ನಡೆದಿದೆ. ಎಲ್ಲ ಸೇರಿ ಸುಮಾರು 26 ಮಂದಿ ಶಾಮೀಲಾಗಿದ್ದಾರೆ. ಕೇವಲ 240 ಲೋಡ್ ಮರಳು ಮಾತ್ರ ಕಾನೂನುಬದ್ಧವಾಗಿ ಪರ್ಮಿಟ್ನಿಂದ ಬಂದಿದ್ದರೆ ಉಳಿದಿದ್ದನ್ನು ಅಕ್ರಮವಾಗಿ ಪಡೆಯಲಾಗಿದೆ ಎಂದು ಲೋಕಾಯುಕ್ತಕ್ಕೆ ನೀಡಿದ ದೂರಿನಲ್ಲಿ ಸಾದಿಕ್ ಆರೋಪಿಸಿದ್ದರು.
2017ರಲ್ಲಿ PWD tender ಏನಿತ್ತು ಮರಳಿಂದು, ಆಗ ಸಿಕ್ಕಾಪಟ್ಟೆ ಕಳೆದಂದಿನ ಮರಳು ಬಂದಿದೆ. ಇವರು ಎತ್ತಿನಹೊಳೆ ಯೋಜನೆಯವರು 5 ಪ್ಯಾಕೇಜಿಂದ 49,000 ಕ್ಯೂಬಿಕ್ ಮೀಟರ್ನ ಮರಳನ್ನು ಬಳಸಿದ್ದಾರೆ.
ಹ್ಞೂ.
PWಡಿಯಿಂದ ಪರ್ಮಿಟಲ್ಲಿ ಹೋಗಿರೋದು 2,400 ಕ್ಯೂಬಿಕ್ ಮೀಟ್ರು, 47,000 ಚಿಲ್ಲರೆ ಕಳ್ಳತನದಿಂದ ಬಂದಿದೆ. ಎಲ್ಲಿಂದ ಬಂದಿದೆ, ಹೇಗೆ ಬಂತು, ಇದಕ್ಕೆ ಯಾಕೆ ಏನಾರು ಕಳ್ಳತನದಿಂದ ಬಂದರೆ ಒಂದು ಕ್ಯೂಬಿಕ್ ಮೀಟ್ರಿಗೆ 5 ಪಟ್ಟು ದಂಡ ಹಾಕ್ತಾರೆ. ಆ ದಂಡವನ್ನು ಕಟ್ಟಿದರೆ 7-8 ಕೋಟಿ ರೂಪಾಯಿ ಸರ್ಕಾರಕ್ಕೆ ಬರುತ್ತೆ. ಹಾಗಾಗಿ ತನಿಖೆ ಮಾಡಿ ಅಂತ ನಾವು 2018ರಲ್ಲಿ ದೂರು ಕೊಟ್ಟಿದ್ದು. ಆ ದೂರಿನ ಅನ್ವಯ ಇವಾಗ ಬಂದಿದ್ದಾರೆ. 2 ವರ್ಷ ಕೊರೋನಾ ಇತ್ತು, ಹಾಗಾಗಿ ಈಗ ಬಂದಿದ್ದಾರೆ. ಬಂದ್ಬಿಟ್ಟು ತನಿಖೆ ಮಾಡಿದರು. ನಮಗೂ ತನಿಖೆಗೆ ಏನೇನು ದಾಖಲಾತಿ ಸಲ್ಲಿಸಬೇಕು ಅಂತ ಹೇಳಿದರು. ಆ ದಾಖಲಾತಿನ ಸಲ್ಲಿಸಿದ್ದೀವಿ. ಅದಕ್ಕೆ ನನ್ನ ಸ್ನೇಹಿತರ ಸತೀಶ್ ಪಟೇಲ್ರವರು ಪೂರ್ಣ ಇದಕ್ಕೆ ಡಾಕ್ಯುಮೆಂಟ್ಸನ್ನು ಹೊಂದಿಸ್ಕೊಟ್ಟಿದ್ದು ನನಗೆ, ನನ್ನ ಹೆಸರಿಗೆ ಹಾಕಿದ ಕೇಸ್
ಈಗ ಎತ್ತಿನಹೊಳೆ ಯೋಜನೆ ಅಂದರೆ ಭಾಳ ದೊಡ್ಡ ಯೋಜನೆ, ಅದರಲ್ಲಿ ಹಿಂಗಾಗಕ್ಕೆ ಹೆಂಗೆ ಸಾಧ್ಯ ಅಂತ?
ಆಗಿದೆ. ಇಂಜಿನಿಯರ್ಗಳ ಬೇಜವಾಬ್ದಾರಿಕೆ, ಕಾಂಟ್ರಾಕ್ಟರ್ಗೆ ಕಡಿಮೆ ರೇಟಲ್ಲಿ ಮರಳು ಸಿಗಬೇಕು, ಹಾಗಾಗಿ ನಡೀತಿದೆ.
ಹ್ಞೂ. ಇದರಲ್ಲಿ ಇಂಜಿನಿಯರು ಮತ್ತು ಕಾಂಟ್ರಾಕ್ಟರ್ ಶಾಮೀಲಾಗ.
ಶಾಮೀಲಾಗಿದ್ದಾರೆ.
ಹ್ಞೂ
ಆಮೇಲೆ ಮರಳು ಗುತ್ತಿಗೆದಾರರು ಇದ್ರಲ್ಲ PWDಲಿ, ಅವರು ಶಾಮೀಲಾಗಿದ್ದಾರೆ.
ಹ್ಞೂ.
26 ಜನ ಶಾಮೀಲಾಗಿದ್ದಾರೆ.
ಇದು ನಿಮಗೆ ಹೇಗೆ ಗೊತ್ತಾಯ್ತು ಟೆಕ್ನಿಕಲಿ ಇದನ್ನು ಹೆಂಗೆ ಅಂದರೆ ಆಗಿದೆ ಅನ್ನೋದಕ್ಕೇನು ನಿಮ್ಮ ಆರೋಪ?
ನಾನು ಮರಳಲ್ಲಿ ನಾವು ಹೋರಾಟ ಮಾಡ್ತಾ ಬಂದಿದ್ವಲ್ಲ, ಎತ್ತಿನಹೊಳೆ ಪರ ಮಾಡಿದ್ವಲ್ಲ, ಆಗ ಮರಳು ಉಪ್ಪಿನ ಮರಳು ಇಲ್ಲಿದೆಲ್ಲ ಬರ್ತಿತ್ತಲ್ಲ, ಆಗ ಎಷ್ಟು ಮರಳು ಉಪಯೋಗಿಸಿದ್ದೀರಾ ಅಂದಿದ ತಕ್ಷಣ ಇವ್ರು 49,800 ಕ್ಯೂಬಿಕ್ ಮೀಟರ್ ಬಳಸಿದ್ದೀವಿ ಅಂತ ಹೇಳಿದರು.
ಹ್ಞೂ.
ಅಲ್ಲಿಗೆ 4 ದಾಖಲಾತಿ ಕೊಟ್ಟಿದ್ದಾರೆ, ಅದು ಲೋಕಾಯುಕ್ತ ಕೊಟ್ಟಿದ್ದಾರೆ.
ದಾಖಲೆ ಕೊಟ್ಟಿದ್ದಾರೆ ಅದಕ್ಕೆ. ಹ್ಞೂ
4,940 ಲೋಡ್ ಉಪಯೋಗಿಸಿದ್ದಾರೆ.
ಹ್ಞೂ. ಲೋಡು.
ಪರ್ಮಿಟಲ್ಲಿ ಬಂದಿರೋ ಲೋಡು ಉಪಯೋಗಿಸಿದ್ದಾರೆ ಬರೀ ಮರಳು ಕಳ್ಳತನದಿಂದ.
ಹ್ಞೂ.
2,400 ಪರ್ಮಿಟ್ ಮಾತ್ರ, 2,400 ಕ್ಯೂಬಿಕ್ ಮೀಟರ್ ಮಾತ್ರ, 240 ಲೋಡ್ ಮಾತ್ರ ಪರ್ಮಿಟಲ್ಲಿ.